ಎಲ್ರಿಗೂ ನಮಸ್ಕಾರ, welcome back to SSGowdaVlogs. ನೀವು ತಮ್ಮನ್ನ ನೋಡ್ತಿದ್ದ ಹಾಗೆಯೇ ಈ ವಿಡಿಯೋದಲ್ಲಿ ಏನಿರುತ್ತೆ ಅಂತ ಹೇಳಿ ಗೊತ್ತಾಗಿರುತ್ತೆ. ಹೌದು, ಚಾಮುಂಡೇಶ್ವರಿ, ಗೌಡಗೆರೆಯ ಚಾಮುಂಡೇಶ್ವರಿ ಕ್ಷೇತ್ರವಾದಂತಹ ಸ್ಥಳಕ್ಕೆ ನಾವು ಮತ್ತು ನಮ್ಮ ಫ್ಯಾಮಿಲಿಯವರು ಸಹ ವಿಸಿಟ್ ಮಾಡಿದ್ವಿ. ನಾವು ಇಷ್ಟು ದಿನ ಆದ್ರೂ ಸಹ ದೇವಸ್ಥಾನ ಹತ್ರದಲ್ಲೇ ಇದ್ದರೂ ಸಹ ಹೋಗೋಕ್ಕಾಗಿರಲಿಲ್ಲ. ಕೊನೆಗೂ ಕಾಲ ಕೂಡ ಬಂತು, ಈ ದಿನ ಎಲ್ಲರೂ ಹೋಗೋಣ ಅಂತ ಹೇಳಿ ಹೊರಟಿದ್ದಾಯಿತು. ಸೊ ಅದಲ್ದೇ ಸಾಟರ್ಡೆ ಹೋದರೆ ಸ್ವಲ್ಪ ರಶ್ ಕಡಿಮೆ ಇರುತ್ತೆ ಅಂತ ಹೇಳಿಬಿಟ್ಟು ಸ್ಯಾಟರ್ಡೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡು ಇಲ್ಲಿ ಬಂದ್ವು. ಬಟ್ ಇಲ್ಲಿ ನೋಡಿದ್ರೆ ಆಲ್ರೆಡಿ ನಾವು ಆಲ್ಮೋಸ್ಟ್ 10-11 ಆಗಿತ್ತು ಅನಿಸುತ್ತೆ. ಲೇಟಾಗಿಯೇ ದೇವಸ್ಥಾನಕ್ಕೆ ರೀಚ್ ಆದೋ. ತುಂಬ ಜನ ಇದ್ದರು. ಅಯ್ಯಪ್ಪ, ಆಗಲೇ ಇಷ್ಟೊಂದು ಜನ ಇದ್ದಾರಲ್ಲ ಅಂತ ಹೇಳಿಬಿಟ್ಟು ಹೋಗಿ ಲೈನಲ್ಲಿ ನಿಂತ್ಕೊಂಡು, ಲೈನ್ ನೋಡಿದ್ರೆ ಸ್ವಲ್ಪನೇ ಅಂತ ಹೇಳಿ ಅನ್ನಿಸ್ತು, ಸರಿ ಅಂತ ಹೇಳಿ. ಅದಲ್ದೇ ಲೈನಲ್ಲಿ ಹೋಗ್ಬೇಕಾದ್ರೆ ಅಲ್ಲೊಂದಷ್ಟು ಕೆಲವೊಂದಷ್ಟು ಗುಡಿಗಳಿದೆ. ಅಂದರೆ ಗಣೇಶ ಆಗಿರ್ಬೋದು, ಸುಬ್ರಹ್ಮಣ್ಯ ಆಗಿರ್ಬೋದು, ಅದೇ ರೀತಿ ಈಶ್ವರ ಅಂದರೆ ಶಿವಲಿಂಗ ಮತ್ತು ಹಸುದು, ಈ ಥರ ಆದಂತಹ ದೇವ್ರದ್ದು ಪುಟ್ಟ ಪುಟ್ಟ ಗುಡಿಗಳು ಅಲ್ಲಲ್ಲೇ ಇರುತ್ತೆ. ಸೊ ಅಲ್ಲೆಲ್ಲ ಎಲ್ಲರೂ ಸಹ ನಮಸ್ಕಾರ ಮಾಡಿಕೊಂಡು ಮುಂದೆ ಸಾಗ್ತಾ ಇದ್ವು. ಅದಲ್ದೇ ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ನಾಗರು ಕಲ್ಲೂ ಸಹ ಇತ್ತು. ಪ್ರತಿಯೊಂದು ಕಡೆನೂ ಸಹ ನೀಟಾಗಿ ದೇವ್ರಿಗೆ ಹೂವನ್ನ ಹಾಕಿ ಎಲ್ಲರೂ ಸಹ ಕುಂಕುಮನ ಹಚ್ಚಿ ಪೂಜೆ ಮಾಡಿ ನಮಸ್ಕರಿಸ್ಕೊಂಡು ಅಲ್ಲಿಂದ ಮುಂದೆ ಹೋಗ್ತಾ ಇದ್ವು. ಕ್ಯೂ ತುಂಬಾ ಕಡಿಮೆ ಇದೆ ಅಂತ ಹೇಳಿ ಅಂದ್ಕೊಂಡು ನಿಂತ್ಕೊಂಡ್ವು. ಒಂದು 5 ನಿಮಿಷದಲ್ಲೇ ದೇವ್ರ ದರ್ಶನ ಆಗುತ್ತೆ ಅಂತ ಹೇಳಿಬಿಟ್ಟು. ಆದರೆ ಅಲ್ಲಿ ನೋಡಿದ್ರೆ ಆಲ್ಮೋಸ್ಟ್ ಹಾಫ್ ಆನ್ ಅವರ್ ಆಯಿತು ಅಂತ ಅನಿಸುತ್ತೆ. ಕ್ಯೂ ನಾವು ಅಂದ್ಕೊಂಡಿದ್ದಷ್ಟು ಚಿಕ್ಕ ಅಂತೂ ಇರಲಿಲ್ಲ. ಅದಲ್ದೇ ನೋಡಿ ನೀವು ದೇವಸ್ಥಾನದಲ್ಲಿ ಎಲ್ಲರೂ ಹರಕೆ ಕಾಯಿಗಳನ್ನ ಎಷ್ಟೊಂದು ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ನೋಡಿದ್ರೆ ಎಲ್ಲಿ ನೋಡಿದ್ರು ಕಾಯಿನೇ ಸಹ ಕಾಣ್ತಾ ಇರುತ್ತೆ. ಈ ಕ್ಷೇತ್ರಕ್ಕೆ ಬಂದವರು ಹರಕೆ ಕಟ್ಕೊಂಡು, ಮನಸ್ಸಲ್ಲಿ ಏನಾದರೂ ಹರಕೆಯನ್ನು ಕಟ್ಕೊಂಡು ಹರಕೆ ಕಾಯಿ ಅಂತ ಹೇಳಿ ಕಟ್ಟಿದ್ರೆ ನೆರವೇರುತ್ತೆ ಅಂತ ಹೇಳಿ ನಂಬಿಕೆ ಇದೆ. ಅದೇ ರೀತಿ ತುಂಬ ಜನ ಅದನ್ನು ಪಾಲಿಸ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ದೇವರ ಮೂರ್ತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದನ್ನು ನೋಡಲಿಕ್ಕೆ ಅಂತ ಹೇಳಿ ಸಾಕಷ್ಟು ಕಡೆಯಿಂದ ಇಲ್ಲಿಗೆ ಎಲ್ಲರೂ ಬರ್ತಾ ಇರ್ತಾರೆ. ನಾವು ಸಹ ಕೊನೆಗೂ ಕಾಲ ಕೂಡ್ತು ಅಂತ ಹೇಳಿ ಇವತ್ತು ಬಂದಿದ್ವಿ. ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಎಷ್ಟು ಲೈನ್ ಇದೆ. ಇದನ್ನ ನೋಡ್ತಿದ್ದ ಹಾಗೇನೆ ಶಾಕ್ ಆಯಿತು. ಇಷ್ಟೊಂದು ಕ್ಯೂ ಅಲ್ಲಿ ಜನ ನಿಂತ್ಕೊಂಡು ಈಗ ಆಲ್ರೆಡಿ ಇಷ್ಟೊಂದು ಫೇಮಸ್ ಆಗಿದೆಯಲ್ಲ ಅನ್ನೋ ಅಷ್ಟು ಶಾಕ್ ಆಯಿತು. ಏಕೆಂದರೆ ಅಲ್ಲಿ ಒಂದೇ ಲೈನ್ ಅಲ್ಲ, ಆಲ್ಮೋಸ್ಟು 12ರಿಂದ 14 ಲೈನ್ ಇತ್ತು. ಅದನ್ನು ಸುತ್ಕೊಂಡು ಸುತ್ಕೊಂಡು ಬರಬೇಕು. ಒಂದು ಕಡೆ 14, ಅದಲ್ದೇ ಮುಂದೆ ಹೋದರೆ ಇನ್ನೂ ತುಂಬ ಇತ್ತು. ಅದು ಎಷ್ಟು ಜನ ಇರ್ತಾರೆ ಅದನ್ನ ಮೇಲೆ ನೋಡಿ ಕ್ಯೂನ ಜಾಸ್ತಿ ಮಾಡ್ತಾ ಹೋಗ್ತಾರಂತೆ. ಇದನ್ನು ಕೇಳಿನೇ ಶಾಕ್ ಆಯಿತು, ಯಪ್ಪ ಈ ಪುಟ್ಟದಾಗಿರುವಂಥ ದೇವಸ್ಥಾನ ಇಷ್ಟೊಂದೆಲ್ಲ ಫೇಮಸ್ ಆಗಿದೆಯಾ ಅಂತ ಹೇಳಿ. ಆದರೆ ಜನರ ನಂಬಿಕೆ ಇಲ್ಲಿಗೆ ಮತ್ತೆ ಮತ್ತೆ ಸಾಕಷ್ಟು ಜನರನ್ನು ಬರೋ ಥರ ಮಾಡಿದೆ ಅನ್ನೋದಂತೂ ಸುಳ್ಳಲ್ಲ.
ಅಷ್ಟು ಕ್ಯೂ ಅಲ್ಲಿ ನಿಂತ್ಕೊಂಡು ಕೊನೆಗೂ ದೇವರ ದರ್ಶನವೇನೋ ಆಯಿತು. ಒಳಗಡೆ ದೇವಸ್ಥಾನದ ಒಳಗಡೆ ಮೊಬೈಲು ಅಲೋ ಇರಲಿಲ್ಲ, ಅದರಿಂದಾಗಿ ದೇವಸ್ಥಾನದ ಒಳಗಡೆ ಆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ಆಚೆಗಡೆ ನೋಡ್ತಾ ಇರ್ಬೋದು, ಅಲ್ಲಿ ಹಸುವಿನ ವಿಗ್ರಹ ಇದೆ ಅಲ್ವಾ, ಅಲ್ಲಿ ತೀರ್ಥ ಸ್ನಾನ ಅಂತ ಹೇಳಿ ಮಾಡಿಸ್ತಾರೆ. ಅದಾದಮೇಲೆ ಆಚೆ ಬರ್ತಿದ್ದ ಹಾಗೆಯೇ ಇಲ್ಲಿ ಚಾಮುಂಡೇಶ್ವರಿಯ ವಿಗ್ರಹವನ್ನು ನೋಡ್ಬೋದು. ಅದಲ್ಲದೆ ದೇವಸ್ಥಾನ ಪಕ್ಕದಲ್ಲಿ ಈ ರೀತಿಯಾಗಿ ಕಲ್ಲಿದೆ. ಇಲ್ಲಿ ನಮ್ಮ ಮನಸ್ಸಲ್ಲಿ ಏನೇ ಬೇಡಿಕೆಯನ್ನು ಇಟ್ಕೊಂಡು ಮತ್ತು ಕಾಯಿನನ್ನು ಅದ್ರ ಮೇಲೆ ಅಂಟಿಸಬೇಕು ಅಂತ ಹೇಳಿ ಹೇಳ್ತಾರೆ. ಅದು ನಿಂತ್ಕೊಂಡ್ರೆ ನಾವು ಅಂದ್ಕೊಂಡಿರೋದು ಆಗುತ್ತೆ ಅನ್ನೋದ್ರ ನಂಬಿಕೆ ಇಲ್ಲ. ಸಾಕಷ್ಟು ಜನ ನೋಡ್ತಾ ಇದ್ದೀರಾ ಅಲ್ವಾ, ಕಾಯಿನನ್ನು ಅಲ್ಲಿಗೆ ಅವ್ರ ಮನಸ್ಸಲ್ಲಿ ಏನು ಬೇಕು ಆಸೆಗಳನ್ನ ಇಟ್ಕೊಂಡು ಕೇಳಿಕೊಂಡು ದೇವರಲ್ಲಿ ಅದನ್ನು ಅಂಟಿಸ್ತಾ ಇದ್ದಾರೆ. ಅದಲ್ದೇ ದೇವಸ್ಥಾನದಿಂದ ಆಚೆ ಬರ್ತಿದ್ದಾಗಲೇ ಇಲ್ಲೊಂದು ದೊಡ್ಡ ಕ್ಯೂ ಇದೆ ನೋಡಿ. ಈ ಕ್ಯೂ ಅಲ್ಲಿ ನಿಂತ್ಕೊಂಡು ಅಲ್ಲಿ ಕಾಣ್ತಾ ಇರುವಂತಹ ದೇವರ ಮೂರ್ತಿಗೆ, ಪ್ರತಿಮೆಗೆ ಹತ್ರ ಹೋಗಿ ಅಲ್ಲಿ ನಮಸ್ಕಾರ ಮಾಡಿಕೊಂಡು ಬರ್ಬೋದು. ಅದಕ್ಕೂ ಸಹ ಸಾಕಷ್ಟು ಕ್ಯೂ ಇದೆ. ಅಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸುಂದರವಾಗಿ ಮೂರ್ತಿ ಕಾಣ್ತಾ ಇದೆ. ಅದಲ್ದೇ ಸುತ್ತ ಎಷ್ಟು ಚೆನ್ನಾಗಿ ಪರಿಸರವನ್ನು ಇಟ್ಕೊಂಡಿದ್ದಾರೆ ಅಂತ ಹೇಳಿ ಅಲ್ಲಿ ಕೆಲವೊಂದಷ್ಟು ಪ್ರಾಣಿಗಳನ್ನ, ಕಾಡು ಪ್ರಾಣಿಗಳನ್ನ ಬಿಂಬಿಸೋಕೆ ಅಂತ ಹೇಳಿ ಹೋಗಿದ್ದಾರೆ. ಅದಲ್ಲದೆ ಅಂದರೆ ಕಲ್ಲು ಬಂಡೆಯ ಮೇಲೆ ಪ್ರಾಣಿಗಳಿರೋ ಥರ ನೇಚರು ಅಂದರೆ ಪರಿಸರ ಅರಣ್ಯ ಥರ ರೂಪಿಸಿದ್ದಾರೆ. ಅದಂತೂ ನೋಡಲಿಕ್ಕೆ ಅಂತ ಹೇಳಿ ತುಂಬ ಚೆನ್ನಾಗಿದೆ. ಮೆಟ್ಲು ಹತ್ಕೊಂಡು ಹೋಗ್ತಿದ್ದ ಹಾಗೇನೆ ಈ ರೀತಿಯಾಗಿ ಕೆಲವೊಂದಷ್ಟು ದೇವರ ಮೂರ್ತಿಗಳನ್ನು ಸಹ ಇಟ್ಟಿದ್ದಾರೆ. ದೇವರ ದರ್ಶನ ಮಾಡೋಕ್ಕೆ ಹತ್ರದಿಂದ ನಿಜವಾಗ್ಲೂ ಆ ಮೂರ್ತಿಯನ್ನು ನೋಡೋಕ್ಕೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಅಷ್ಟು ಮನಸ್ಸಿಗೆ ಶಾಂತಿಯನ್ನು ಕೊಡುತ್ತೆ. ಈಗ ಪ್ರತಿಯೊಬ್ಬರೂ ಸಹ ಅಲ್ಲಿ ಲೈನಲ್ಲಿ ಬೇಗ ಹೋಗಿ ಬೇಗ ಹೋಗಿ ಅಂತ ಹೇಳಿ ಕಳಿಸ್ತಾ ಇರ್ತಾರೆ. ಆದರೆ ದೇವರನ್ನು ಸಹ ನೋಡಲಿಕ್ಕೆ ಅಂತ ಹೇಳಿ ಬಿಡ್ತಾರೆ. ಈ ದೊಡ್ಡದಾದಂತಹ ಮೂರ್ತಿ ಮುಂದೆ ಚಾಮುಂಡೇಶ್ವರಿ ಇದು ಮತ್ತೊಂದು ಸಣ್ಣ ವಿಗ್ರಹ ಇದೆ. ಅಲ್ಲಿ ನೀವು ನೋಡ್ತಾ ಇರ್ಬೋದು, ಪೂಜಾರಿ ಕಾಯಿಯನ್ನು, ಹರಕೆ ಕಾಯಿಯನ್ನು ದೇವರಿಗೆ ನಮಸ್ಕಾರ ಮಾಡಿ ಕೊಡ್ತಾ ಇರ್ತಾರೆ. ಯೂಶುವಲಿ ಒಳಗಡೆ ಇರುವಂತಹ ದೇವಸ್ಥಾನದಲ್ಲಿ ಇದನ್ನೆಲ್ಲ ಮಾಡಲ್ಲ. ಇಲ್ಲಿ ತಾಯಿಯ ಪಾದದ ಹತ್ರ ನಮಸ್ಕಾರ ಮಾಡಿ ಅದನ್ನು ಕೊಡ್ತಾರೆ. ಅದನ್ನು ತಗೊಂಡೋಗಿ ಕಾಯಿ, ಹರಕೆ ಕಾಯಿ ಕಟ್ಟುವಂತಹ ಜಾಗದಲ್ಲಿ ಕಟ್ಟಿದ್ರೆ ಆಯಿತು. ಇನ್ನು ಈ ಹರಕೆ ಕಾಯಿ ಕಟ್ಟೋದು ಮತ್ತು ತೀರ್ಥಸ್ಥಾನ ಮಾಡೋದು ಈ ಕ್ಷೇತ್ರದ ವೈಶಿಷ್ಟ್ಯ ಅಂತಲೇ ಹೇಳ್ಬೋದು. ಸಾಕಷ್ಟು ಭಕ್ತರು ಇಲ್ಲಿಗೆ ಬಂದು ತಮ್ಮ ಹರಕೆಯನ್ನು ಕಟ್ಕೊಂಡು ಕಾಯಿಯನ್ನು ಕಟ್ಟೋದು, ತೀರ್ಥ ಸ್ನಾನವನ್ನು ಮಾಡೋದು ಮಾಡ್ತಾರೆ. ಅದಲ್ದೇ ನಾವು ತುಂಬ ಸಾಕಷ್ಟು ವಿಡಿಯೋದಲ್ಲಿ ನೋಡಿರ್ತೀವಲ್ವ, ನಾವು ಅಂದ್ಕೊಂಡಿದ್ದು ಆಯಿತು ಈ ಕ್ಷೇತ್ರಕ್ಕೆ ಬಂದಮೇಲೆ ಅಂತ ಹೇಳಿ ಹೇಳ್ತಾರೆ. ಇದು ಸಾಕಷ್ಟು ಜನರ ನಂಬಿಕೆನೂ ಸಹ ಹೌದು.
ಇನ್ನು ದೇವರ ದರ್ಶನ ಮಾಡಿಕೊಂಡು ಕೆಳಗಡೆ ಹೋಗ್ಬೇಕಾದ್ರೂ ಸಹ ಮೆಟ್ಲುಗಳಲ್ಲಿ ಸಾಕಷ್ಟು ವಿಗ್ರಹಗಳು, ಮೂರ್ತಿಗಳು ಸಹ ಇದೆ. ನೋಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದಲ್ಲದೆ ಇಲ್ಲಿ ಬಸವಪ್ಪನೂ ಸಹ ಇದೆ. ಅಲ್ಲಿಗೆ ಸಾಕಷ್ಟು ಜನರು ಹೋಗಿ ಇಲ್ಲೂ ಸಹ ಕೋರಿಕೆಯನ್ನು ಇಡ್ತಾರೆ. ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಇದೇ ಬಸಪ್ಪ ಬಂದ್ಬಿಟ್ಟು ಇದು ದೇವರ ಪ್ರತಿರೂಪ ಅಂತಲೂ ಸಹ ಹೇಳ್ತಾರೆ. ತಮ್ಮ ಕೋರಿಕೆಗಳೇನಿದೆ ಅದನ್ನು ಕೇಳಿಕೊಂಡು ಆ ಬಸವಪ್ಪನ ಮುಂದೆ ಕಾಲು ಕೊಡೋಕೆ ಅಂತ ಹೇಳಿ ಸಾಕಷ್ಟು ಭಕ್ತರು ಕುತ್ಕೋತಾರೆ. ಅವರು ಮನಸ್ಸಲ್ಲಿ ಅಂದ್ಕೊಂಡಿರೋದೇನಾದರೂ ನೆರವೇರುತ್ತೆ ಅನ್ನೋದಾದರೆ ಬಲಗಡೆ ಕಾಲು ಕೊಡುತ್ತೆ, ಇಲ್ಲ ಅಂದರೆ ಎಡಗಡೆ ಕಾಲು ಕೊಡುತ್ತೆ ಅಂತ ಹೇಳಿ ನಂಬಿಕೆ. ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಸಾಕಷ್ಟು ಜನ ಅದಕ್ಕೋಸ್ಕರನೇ ಕಾಯ್ಕೊಂಡು ನಿಂತಿದ್ದಾರೆ. ತಮ್ಮ ಬೇಡಿಕೆಗಳೇನಿದೆ, ಆಸೆಗಳೇನಿದೆ ಅದನ್ನು ಕೇಳ್ಕೋಬೇಕು, ನೋವು ಕಷ್ಟಗಳೇನಿದೆ ಅದನ್ನೆಲ್ಲ ಹೇಳ್ಕೊಂಡು ಮನಸ್ಸಲ್ಲಿ ಮುಂದೆ ಕೂತ್ಕೊಂಡು ಅವರ ಆಶೀರ್ವಾದವನ್ನು ಕೇಳ್ತಾ ಇರ್ತಾರೆ. ಇವಾಗ ದೇವರ ದರ್ಶನವೇನೋ ತುಂಬ ಚೆನ್ನಾಗಿ ಆಯಿತು. ಅದಲ್ಲದೆ ಈ ಕ್ಷೇತ್ರದಲ್ಲಿ ಮತ್ತೊಂದಷ್ಟು ವಿಶಿಷ್ಟವಾಗಿರುವಂತಹ ಸ್ಥಳ ಇದೆ. ಅದನ್ನು ಪಾರ್ಟ್ 2 ಅಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ನೋಡಾದ್ಮೇಲೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.